Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ಮತ್ತೆ ಒಂದು ವೀಕ್ ಆದಮೇಲೆ ಇನ್ನೊಂದು ವಿಡಿಯೋ ಹಾಕ್ತಾ ಇದ್ದೀನಿ. ಸೊ ಎಲ್ಲರೂ ಗಣಪತಿ ಮತ್ತು ಗೌರಿ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ, ಆಯಿತಾ? ನಮಗೆ ಹಬ್ಬ ಮತ್ತು ಹಬ್ಬದ ಹಿಂದಿನ ದಿನ ಎಲ್ಲದೂ ಸೇರೊಂದು ತ್ರೀ ಡೇಸ್ ನಮ್ಮೂರಿನ ಗಣಪತಿ, ನಾವೆಲ್ಲ ಹಬ್ಬನ ಯಾವ ರೀತಿ ಆಚರಿಸಿದ್ವಿ ಅನ್ನೋದ್ರ ಫುಲ್ ವ್ಲಾಗು ಮತ್ತು ಅದ್ರ ಜೊತೆಗೆ ನನ್ನ ವೆಯ್ಟ್ ಲಾಸ್ ಕೂಡ ಹೇಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ಒಂದು ಗೌನು, ಅದಕ್ಕೆ ಈ ಥರದೊಂದು ಏನು ಆ ಥರ ಬೆಲ್ಟ್ ಪಟ್ಟಿ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇದೇ ನೋಡಿ ಈ ಥರ ಬಂದಿದೆ. ನಮ್ಮ ಮನೆ ಎದುರುಗಡೆ ಇರೋ ಮಕ್ಕಳು ಇವರಿಬ್ರು ಅಕ್ಕ ತಂಗಿ, ಇವರಿಬ್ರಿಗೂ ಒಂದೇ ಥರ ಸ್ಟಿಚ್ ಮಾಡೋಕೆ ಅವ್ರು ಕೊಟ್ಟಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ? ಇದಿನ್ನೂ ಐರನ್ ಆಗಿರಲಿಲ್ಲ. ಸೊ ಐರನ್ ಆದಮೇಲಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಲ್ಲೂ ಹೆಣ್ಮಕ್ಳಿಗೆ ಈ ಥರ ಅಲಂಕಾರ ಮಾಡಿ, ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಲಂಕಾರ ಮಾಡಿ ನೋಡೋದೇ ಒಂದು ಖುಷಿ. ಅವ್ರ ಮನೇಲಿ ಎಲ್ರಿಗೂ ತುಂಬಾ ಇಷ್ಟ ಆಯಿತು, ನನಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಅದಕ್ಕೆ ಒಂದಿಷ್ಟು ವಿಡಿಯೋ ಮಾಡ್ಕೋತಾ ಇದ್ದೆ. ಸೊ ತುಂಬಾ ಖುಷಿ ಅನಿಸ್ತು. ಇನ್ನು ಇದು ಹಬ್ಬದ ದಿನ ಬೆಳಗ್ಗೆ ಎದ್ದು ಬೇಗನೆ ಎಲ್ಲ ಕೆಲಸ ಮಾಡಿ ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಬ್ಬದ ದಿನ ಏನಾದರೂ ಒಂದು ವಿಶೇಷ ಎಲ್ಲ ಇರುತ್ತಲ್ವ, ಅಂಥ ದಿನ ಎಲ್ಲ ನಾವು ಸೀರೆ ಉಟ್ಕೊಂಡ್ರೆ ಅದಕ್ಕೆ ನಮಗೆ ಸಿಗುವಂಥ ತೃಪ್ತಿನೇ ಬೇರೆ. ಅದು ಪರ್ಸ್ನಲಿ ನನಗೆ ಸ್ಯಾರಿ ಅಂದರೆ ತುಂಬಾ ಇಷ್ಟ. ಸೊ ಪ್ರೀವಿಯಸ್ ವಿಡಿಯೋದಲ್ಲಿ ನಿಮಗೂ ಗೊತ್ತಿದೆ ಅಂತ ಅನ್ಕೋತೀನಿ. ಸೊ ಬೆಳಗ್ಗೆ ಬೇಗ ಬೇಗ ಎಲ್ಲ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸನೆಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟೆ, ಆಯಿತಾ? ಮಕ್ಕಳು ಟಿ ವಿ ನೋಡ್ತಾ ಇದ್ದಾರೆ, ಮತ್ತು ಮಗ ಆಟ ಆಡ್ತಾ ಇದ್ದಾನೆ ಪಾಪು ಎಲ್ಲ. ಸೊ ಇನ್ನು ತಿಂಡಿಗಳನ್ನೆಲ್ಲ ಮಾಡಬೇಕು, ಎಲ್ಲದೂ ರೆಡಿ ಮಾಡಿಟ್ಟಿದ್ದೀನಿ, ಅರ್ಧಂಬರ್ಧ ಎಲ್ಲ ಆಗಿದೆ. ನೋಡೋಣ ಏನು ತಿಂಡಿ ಮಾಡಿದ್ದೀನಿ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇದು ನನ್ನ ಸ್ಕೂಲ್ಗೆ ನಾನು ಟೀಚಿಂಗ್ ಹೋಗ್ತಿದ್ನಲ್ಲ ಆವಾಗ ತೊಗೊಂಡಿದ್ದ ಸ್ಯಾರಿ, ನಾನು ಸ್ಟಿಚ್ ಮಾಡಿ ಹಾಗೆ ಇಟ್ಟಿದ್ದೆ, ಆಯಿತಾ? ನಾನು ವೇರ್ ಮಾಡಿದ ಕಡಿಮೆ, ಇದು ಒಂದು ಸಲ ಅಷ್ಟೇ ವೇರ್ ಮಾಡಿದ್ದೀನಿ ಟೆಂಪಲ್ಗೆಲ್ಲೋ ಹೋಗ್ತಾ. ಬಟ್ ಈ ಥರ ಸಿಂಪಲ್ ಸ್ಯಾರಿಗಳು ಏನೋ ಒಂಥರ ಇಷ್ಟ ಅನಿಸುತ್ತೆ, ತುಂಬ ಹೆವಿ ಅಂತ ಅನಿಸೋದಿಲ್ಲ. ಡೈಲಿ ವೇರ್ಗೆಲ್ಲ ಇದು ಚೆನ್ನಾಗಿರುತ್ತೆ. ನಮಗೆ ಟೀಚಿಂಗ್ ಮಾಡೋರಿಗೆ, ಎಸ್ಪೆಷಲಿ ಟೀಚರ್ಸ್ಗಳಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಇದು ನಮಗೆ ತುಂಬಾ ಕಂಫರ್ಟಬಲ್ ಆಗಿರುವಂಥ ಸ್ಯಾರಿ. ಇನ್ನು ತಿಂಡಿಗೆ ಅಂತ ಹೇಳಿ ನಾನು ಕರ್ಜಿಕಾಯಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಬಟ್ ತುಂಬ ಟೈಮ್ ಆಗೋಗಿತ್ತು ಕರ್ಜಿಕಾಯಿ ಮಾಡಿ. ಅದು ತುಂಬ ರಿಸ್ಕಿ ಅಂತ ಹೇಳಿ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಎಲ್ಲ ಹಬ್ಬಕ್ಕೂ ನಾನು ಒಬ್ಬಟ್ಟು ಮಾಡ್ತಾಯಿದ್ದೆ, ಹೋಳಿಗೆನ. ಬಟ್ ಈ ಸಲ ಇರಲಿ ಕರ್ಜಿಕಾಯಿ ಮಾಡೋಣ, ನನ್ನ ಮಗ ಯಾವಾಗಲೂ ಕೇಳ್ತಿದ್ದ, ಅವನಿಗೆ ತುಂಬಾ ಇಷ್ಟ ಆಯಿತಾ, ಅದಕ್ಕೋಸ್ಕರ ಅಂಥೇಳಿ ಕರ್ಜಿಕಾಯಿ ಮಾಡಿದ್ದೀನಿ. ನಾನಿನ್ನು ನನ್ನ ವೆಯ್ಟ್ನ ರಿವೀಲ್ ಮಾಡಿದ್ದೀನಿ. ಸಿಕ್ಸ್ಟಿ ಫೈವ್ ಅಂತ ತೋರಿಸಿದ್ದೆ, ತುಂಬ ದಿನ ಆಗಿತ್ತು ಸಿಕ್ಸ್ಟಿ ಫೈವ್ ತೋರಿಸಿರಲಿಲ್ಲ. ಸಿಕ್ಸ್ಟಿ ಸಿಕ್ಸ್ ಆ್ಯಂಡ್ ಹಾಫೇ ಯಾವಾಗಲೂ ತೋರಿಸ್ತಾ ಇದ್ದಿದ್ದು, ಬಟ್ ಮ್ಯಾನೇಜ್ ಆಗ್ತಾಯಿತ್ತು. ಬಟ್ ಈ ಸಲ ಸಿಕ್ಸ್ಟಿ ಫೈವ್ ತೋರಿಸಿದೆ. ಇನ್ನು ಹಬ್ಬ ಎಲ್ಲ ಕಳೆದ್ಮೇಲೆ ನಾನು ಮತ್ತೆ ನನ್ನ ವೆಯ್ಟ್ ಚೆಕ್ ಮಾಡಿದಾಗ ಸಿಕ್ಸ್ಟಿ ಸೆವೆನ್ ತೋರಿಸಿದೆ, ಆಯಿತಾ? ಮತ್ತೆ ಬರಬೇಕು, ಈ ಹಬ್ಬಗಳೆಲ್ಲ ಬಂದುಬಿಡ್ತು ಅಂದ್ಬಿಟ್ರೆ ವೆಯ್ಟ್ ತಾನಾಗೆ ಗೇನ್ ಆಗುತ್ತೆ. ಬಟ್ ನೈಟ್ ಊಟ ನಾನು ಕಡಿಮೆ ಮಾಡಿದ್ರು ಕೂಡ ಡೇನಲ್ಲಿ ತುಂಬ ತಿಂದಿರ್ತೀವಲ್ವಾ, ಅದು ಕೂಡ ಹೌದು.
ನೋಡಿ, ಫಸ್ಟಿಗೆ ನಾನು ಮಾಡಿದೆ ಆಯಿತಾ. ನಮ್ಮ ಮನೆಯವರು ಅದು ಚೆನ್ನಾಗಿಲ್ಲ, ನಾನು ಮಾಡ್ತೀನಿ ಬಾ, ನಿನಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಿರೋದು. ಹಾಗಂತ ಎಲ್ಲ ಅಡುಗೆನೂ ಅವ್ರು ಮಾಡಿಲ್ಲ, ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ, ಅವ್ರ ಕೈಲೇ ಮಾಡಿಸಿದ್ದೀನಿ ಅಂತ. ಇನ್ನು ಅಡುಗೆ ಎಲ್ಲ ಆದಮೇಲೆ ನಮ್ಮ ಮನೆಯವ್ರ ತಮ್ಮ, ತಮ್ಮನ ಮಕ್ಕಳು, ನಮ್ಮ ಫ್ಯಾಮಿಲಿ ಏನಿದೆಯಲ್ಲ, ನಮ್ಮ ಹಸ್ಬೆಂಡ್ ಫ್ಯಾಮಿಲಿ ಎಲ್ಲರನ್ನೂ ನಮ್ಮ ಮನೆಗೆ ಬನ್ನಿ, ಇಲ್ಲೇ ಊಟ ಮಾಡೋಣ ಅಂತ ಹೇಳಿ ನಾನು ನಾನು ಕರೆದೆ ಆಯಿತಾ. ನಂಗೆ ತುಂಬ ಇಷ್ಟ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಅಂತ ಅಂದರೆ. ಅಂದರೆ ಮೊದಲೆಲ್ಲ ನಮ್ಮ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ನಾವೆಲ್ಲರೂ ಒಟ್ಟಿಗೆ ಇರ್ತಾಯಿದ್ವಿ ಯಾವಾಗಲೂ. ಈಗ ತುಂಬ ದಿನ ಆಗೋಯ್ತಲ್ವ, ಎಲ್ಲರೂ ಬ್ಯುಸಿ ಆಗಿದ್ವಿ, ಎಲ್ಲರೂ ಇಲ್ಲೇ ಊಟ ಮಾಡೋಣ ಬನ್ನಿ ಅಂತ ನಮ್ಮ ಮನೆಯವರು ನಾವು ಕರೆದ್ವಿ. ಹಂಗಾಗಿ ಬಂದರು ಕೂಡ. ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಮನ್ಸಿಗೆ ಏನೋ ಒಂದು ನೆಮ್ಮದಿ, ಏನೋ ಒಂದು ಸಂತೋಷ. ಹಬ್ಬದ ಅಡುಗೆ ಮಾಡಿಬಿಟ್ಟು ಅದು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದಾಗ ಅದೇನು ಖುಷಿ ಸಿಗುತ್ತೋ ಏನೋ ಗೊತ್ತಿಲ್ಲ, ಒಂಥರ ಮನ್ಸಿಗೆ ನೆಮ್ಮದಿ ಸಿಗತ್ತೆ. ನಾನು ಇಲ್ಲಿ ಕರ್ಜಿಕಾಯಿ ಮಾಡಿದ್ದು, ಕಡಲೆಕಾಯ್ದು ಹುಸ್ಲಿ, ಆಮೇಲೆ ಅನ್ನ, ಆಲೂಗಡ್ಡೆ ಸಾಂಬಾರು, ಆಮೇಲೆ ಇದು ಈರುಳ್ಳಿ ಪಕೋಡ, ಇದನ್ನೆಲ್ಲ ಮಾಡ್ಕೊಂಡಿದ್ವಿ. ಹೋದ ಸಲ ಎಲ್ಲ ನಾನು ಹೋಳಿಗೆ ಅದೆಲ್ಲ ಮಾಡಿದ್ದೆ ಆಯಿತಾ. ಬಟ್ ನಮ್ಮ ಫ್ಯಾಮಿಲಿಲಿ ಯಾರೂ ಸ್ವೀಟ್ನ ಆ ಲೆವೆಲಿಗೆ ಅಷ್ಟೊಂದು ಇಷ್ಟಪಡೋದೇ ಇಲ್ಲ. ಬಟ್ ಖಾರ ಆದರೆ ಎಲ್ಲರೂ ತಿಂತಾರೆ. ವೆಜ್ ಆಗಿದ್ದರಿಂದ ಮಕ್ಕಳಿಗೆಲ್ಲ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ತಿನ್ನಿಸ್ಬೇಕು ಈ ಸ್ವೀಟ್ನೆಲ್ಲ. ಬಟ್ ನಾವು ನಾನ್ ವೆಜ್ ಫ್ಯಾಮಿಲಿ ಆಗಿರೋದ್ರಿಂದ ಹಬ್ಬದ್ದು ಅಡುಗೆ ಆಗಿದ್ರೂ ಕೂಡ ಊಟ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಬಟ್ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಲ್ಲ, ಅದೊಂದು ತುಂಬ ಖುಷಿ ಆಯಿತು ನಮಗೆ. ಅದು ನಮ್ಮ ಈ ಹಬ್ಬದ ಈ ವರ್ಷದ ತುಂಬ ವಿಶೇಷ. ಇದು ನಮ್ಮ ಏರಿಯಾ ಗಣಪತಿ, ಶೃಂಗೇರಿಯಲ್ಲಿರೋ ನಮ್ಮ ಕಲ್ಕಟ್ಟೆ ಅಂತ ನಮ್ಮ ಏರಿಯಾ, ಆ ಏರಿಯಾದ ಗಣಪತಿ ಇದು. ಅಲ್ಲಿ ಪ್ರತಿ ವರ್ಷ ಮ್ಯೂಸಿಕಲ್ ಚೇರ್ ಆ ಥರದ್ದೆಲ್ಲ ತುಂಬ ಗೇಮ್ಸ್ ಎಲ್ಲ ಇರುತ್ತೆ. ಅಲ್ಲಿಗೆ ಹೋಗಿದ್ವಿ, ಅಲ್ಲಿ ತುಂಬ ಗೇಮ್ಸ್ ಎಲ್ಲ ಇತ್ತು. ಇದು ಫಸ್ಟ್ ಡೇ ತುಂಬ ಚೆನ್ನಾಗಾಯಿತು ಆಯಿತಾ. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ, ಇವತ್ತು ಮ್ಯೂಸಿಕಲ್ ಚೇರ್ ಇರುತ್ತೆ, ಮತ್ತು ನಾಳೆಗೂ ಅಷ್ಟೇ. ಈ ವರ್ಷ ಅಂತೂ ತುಂಬ ವಿಭಿನ್ನವಾಗಿತ್ತು. ಕೆಸರುಗದ್ದೆ ಓಟ ಅಂತೆ, ಹಗ್ಗ ಜಗ್ಗಾಟ ಅದು ಎಲ್ಲ ಇತ್ತು. ಅಂದರೆ ಇಷ್ಟು ದಿನನೂ ಮಾಡ್ತಿದ್ರು, ಬಟ್ ಕೆಸರುಗದ್ದೆಯಲ್ಲಿ ಮಾಡ್ತಿರ್ಲಿಲ್ಲ. ಇನ್ನು ಮಠದ ಆನೆಗಳಿವು, ಶೃಂಗೇರಿ ಮಠದ ಆನೆಗಳು ನಮ್ಮ ಗಣಪತಿ ಹತ್ರ ಕರೆಸಿದ್ರು ಈ ಸಲ. ಅದು ಒಂದು ವಿಶೇಷ. ವರ್ಷದಿಂದ ವರ್ಷಕ್ಕೆ ವಿಭಿನ್ನವಾಗಿ ವಿಶೇಷವಾಗಿ ನಮ್ಮ ಏರಿಯಾ ಹುಡುಗರು ಆಚರಿಸ್ತಾರೆ. ನಮ್ಮ ಏರಿಯಾ ಹುಡುಗರು ಇಲ್ಲ ಅಂದರೆ ಹಬ್ಬನೇ ಇಲ್ಲ, ಅವ್ರದ್ದೇ ಎಲ್ಲ ಶ್ರಮ ಆ್ಯಕ್ಚುಲಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು. ನಾವು ಏನೇ ಮಾಡಬಹುದು, ಬಟ್ ಅವರಷ್ಟು ಓಡಾಡಿ ಮಾಡೋಕ್ಕೆ ನಮ್ಮ ಕೈಲಾಗಲ್ಲ. ಪಾಪ ಹುಡುಗರು ತುಂಬ ಚೆನ್ನಾಗಿ ಅವರು ಮಾಡಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಖುಷಿ ಆಯಿತು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ಎದ್ದು ಬಿಸಿನೀರಿಂದ ಸ್ಟಾರ್ಟ್ ಆಯಿತು. ಬಟ್ ಹಬ್ಬದ ದಿನ ಕೂಡ ಬೆಳಗ್ಗೆ ತಿಂಡಿ ತಿಂದ್ವಿ, ಹಬ್ಬದ ಊಟ ಮಾಡಿದ್ವಿ. ಬಟ್ ನೈಟ್ ಊಟ ನಾವು ಮಾಡೋಕ್ಕೆ ಹೋಗಿಲ್ಲ, ನಾನು ಅಷ್ಟೇ ಹಸ್ಬೆಂಡು ಅಷ್ಟೇ. ನೈಟ್ ನಾವು ಬಿಸಿ ನೀರು ಕುಡಿದ್ಬಿಟ್ಟು ಮಲ್ಕೊಂಡ್ಬಿಡ್ತೀವಿ. ಯಾಕಂದರೆ ಕರ್ಜಿಕಾಯಿ ಇದ್ದಿದ್ದರಿಂದ ಮಧ್ಯೆ ಮಧ್ಯೆ ಒಂದೊಂದು ತಿಂತಿದ್ವಲ್ಲ, ಅದು ಅಲ್ಲಿಗೆ ಬ್ಯಾಲೆನ್ಸ್ ಆಗೋಗಿರುತ್ತೆ, ಹಂಗಂತ ವೆಯ್ಟ್ ಕಡಿಮೆ ಏನಾಗಿರೋದಿಲ್ಲ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಒಂಬತ್ತು ಹತ್ತು ಗಂಟೆಯಿಂದ ಸ್ಟಾರ್ಟ್ ಆಯಿತು. ಕೆಸರುಗದ್ದೆ ನೋಡಿ, ನಮ್ಮೂರಿನ ಕೆಸರುಗದ್ದೆ. ಕೆಸರುಗದ್ದೆಲಿ ಈ ಥರ ಕೆಸರುಗದ್ದೆಯಲ್ಲಿ ವಾಲಿಬಾಲ್ ಇತ್ತು. ನೆಕ್ಸ್ಟು ಹಗ್ಗ ಜಗ್ಗಾಟ ಇತ್ತು. ಇನ್ನೂ ಕೆಸರುಗದ್ದೆ ಓಟ ಇತ್ತು. ಲೇಡೀಸ್ಗೂ ಇತ್ತು, ಜೆಂಟ್ಸ್ಗೂ ಇತ್ತು. ಇನ್ನು ನಮ್ಮ ಏರಿಯಾದಲ್ಲಿರುವಂಥ ಎಲ್ಲರೂ ಬಂದಿದ್ದರು. ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದರು. ಬಟ್ ನಾನು ಮಾತ್ರ ಯಾವುದಕ್ಕೂ ಪಾರ್ಟಿಸಿಪೇಟ್ ಮಾಡೋಕ್ಕೆ ಹೋಗಿಲ್ಲ. ನನಗೆ ಆಗಲ್ಲ, ಅಷ್ಟು ಎನರ್ಜಿ ಇಲ್ಲ ಅಂತ ಅನ್ಕೋತೀನಿ. ಟ್ರೈ ಮಾಡೋಕ್ಕೆ ಹೋಗಿಲ್ಲ ಅಷ್ಟೇ. ತುಂಬ ಜನ ಕರೆದ್ರು, ಬಟ್ ಹೋಗಿಲ್ಲ. ಇನ್ನು ಈ ಕೆಸರುಗದ್ದೆ ಓಟ ಅಂತ ಇದೆಯಲ್ಲ, ನಾವು ಒಂದು ten to twelve years back ಅನಿಸುತ್ತೆ ನಮ್ಮೂರಲ್ಲಿ ನಡೀತಾ ಇತ್ತು ಇದು. ಅವಾಗ ಎವ್ರಿ ಇಯರ್ ನಡೀತಾ ಇತ್ತು. ಬಟ್ ತುಂಬ ವರ್ಷಗಳಾದಮೇಲೆ ನಮಗೆ ಇದು ಮತ್ತೆ ಸಿಕ್ತು ನೋಡೋದಕ್ಕೆ, ತುಂಬ ಖುಷಿ ಆಯಿತು. ಗೆಲ್ಲೋದು ಸೋಲೋದು ಅದೆಲ್ಲ ಆಮೇಲೆ, ಬಟ್ ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ನೋಡಿ ಹುಡುಗರು ಓಡ್ತಿದ್ದಾರೆ, ಒಂದಿಷ್ಟು ಚೆನ್ನಾಗಿ ಗೆದ್ದರು, ಒಂದಿಷ್ಟು ಚೆನ್ನಾಗಿ ಬಿದ್ದರು. ಅದನ್ನು ನೋಡ್ಬಿಟ್ಟು ನಾವೆಲ್ಲ ಒಂದಿಷ್ಟು ಖುಷಿ ಪಟ್ವಿ, ಸಖತ್ ಎಂಜಾಯ್ ಮಾಡಿದ್ವಿ. We are very happy you know. ತುಂಬ ಖುಷಿ ಆಯಿತು ಮಾತ್ರ. ಸೌತ್ ಕೇಂದ್ರ ಕಡೆ ಎಲ್ಲ, ಈ ನಮ್ಮ ಸೌತ್ ಕೇಂದ್ರ ಕಡೆ, ನಮ್ಮ ಮಲೆನಾಡು ಕಡೆ ಎಲ್ಲ ಈ ಥರದ್ದು ಆಟಗಳು ಕಾಮನ್ನಾಗಿ ನಡೀತಿರುತ್ತೆ. ಬಟ್ ಸ್ವಲ್ಪ ಟೈಮ್ ನಿಂತಿತ್ತು ನಮ್ಮ ಏರಿಯಾದಲ್ಲೆಲ್ಲ, ಬಟ್ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. We are very happy. ತುಂಬ ಖುಷಿ ಆಯಿತು. ನೋಡ್ತಿರ್ಬೋದು ನೀವೇ. ನಾನು ಸೌಂಡನ್ನ ಪ್ಲೇ ಮಾಡ್ತಿದ್ದೆ. ಸೌಂಡ್ ಪ್ಲೇ ಮಾಡೋಕ್ಕೆ ಮ್ಯೂಸಿಕ್ಕು ಸಾಂಗ್ಸು ಎಲ್ಲ ಹಾಕೇ ಇದ್ರು ಆಯಿತಾ. ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನು ಸೌಂಡ್ ಪ್ಲೇ ಮಾಡೋಕ್ಕೆ ಹೋಗಿಲ್ಲ. ಇದು ಹಗ್ಗ ಜಗ್ಗಾಟ ನಡೀತಾ ಇದೆ. ಸೊ ಹಗ್ಗ ಜಗ್ಗಾಟದಲ್ಲಂತೂ ತುಂಬ ಪೈಪೋಟಿ ಇತ್ತು. ತುಂಬ ಸ್ಟ್ರಾಂಗ್ ವುಮೆನ್ಸ್ ಅಪ್ಪ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋದು ಮತ್ತೆ ಪ್ರೂವ್ ಆಯಿತು. ತುಂಬ ಚೆನ್ನಾಗಿ ಆಟ ಆಡಿದ್ರು. ಆ ಕೆಸರಲ್ಲೂ ಕೂಡ ತುಂಬ ಚೆನ್ನಾಗಿತ್ತು. ತುಂಬ ಒಳ್ಳೆ ಕಾಂಪಿಟೇಷನ್ ಕೊಟ್ಟರು ಆಟ ಆಡೋರು. ಇದನ್ನು ವಾಲಿಬಾಲ್ ಆಡ್ತಿದ್ದಾರೆ. ವಾಲಿಬಾಲಲ್ಲೂ ಅಷ್ಟೇ ತುಂಬ ಟೀಮ್ಗಳೆಲ್ಲ ಬಂದಿತ್ತು. ತಾಲೂಕು ಲೆವೆಲಿಂದು ವಾಲಿಬಾಲು ಮತ್ತು ಹಗ್ಗ ಜಗ್ಗಾಟ ಇತ್ತು. ಅದನ್ನೆಲ್ಲ ಈ ಟೈಮಲ್ಲಿ ಇಟ್ಕೊಂಡಿದ್ರಿಂದ ತುಂಬ ಚೆನ್ನಾಗಿ ಬಂದಿತ್ತು. ಇದು ಅದರದ್ದು ನೆಕ್ಸ್ಟ್ ಡೇ, ಆವತ್ತಿನ ದಿನ ನೈಟ್ ಇದು. ನನ್ನ ಮಗ ಮತ್ತು ನನ್ನ ಮೈದ್ನನ ಮಕ್ಕಳು. ಇದು ನಮ್ಮ ಎದುರುಗಡೆ ಮನೆ ಪಾಪು ಡ್ಯಾನ್ಸ್ ಮಾಡ್ತಾಯಿದ್ರು ಬ್ಯಾಂಗಲ್ ಬಂಗಾರಿ ಸಾಂಗಿಗೆ. ತುಂಬಾ ಚೆನ್ನಾಗಿ ಬಂದಿತ್ತು. ಲಾಸ್ಟ್ ಇಯರ್ ನಾನೇ ಕಲಿಸಿದ್ದೆ ನನ್ನ ಮಗನಿಗೆ ಒಬ್ಬನಿಗೆ ಇಂಡಿವಿಜುವಲ್ ಡ್ಯಾನ್ಸ್, ತುಂಬ ಚೆನ್ನಾಗಿ ಮಾಡಿದ್ದ. ಬಟ್ ಈ ಸಲ ಕಲ್ಸೋದಕ್ಕೆ ನನಗೆ ಟೈಮ್ ಆಗಲಿಲ್ಲ. ಅವರೇ ಒಂದಿಷ್ಟು ಮಾಡಿಕೊಂಡ್ರು. ಮಧ್ಯ ಮಧ್ಯೆ ಒಂದು ಸ್ವಲ್ಪ ಮಾತ್ರ ಹೇಳ್ಕೊಟ್ಟಿದ್ದೆ ನಾನು. ಬಟ್ ಚೆನ್ನಾಗಿ ಮಾಡಿದರು ಮಕ್ಕಳು. ಸಾಂಗ್ನೆಲ್ಲ ಪ್ಲೇ ಮಾಡಿರ್ತಾರಲ್ವ, ನಾನು ಅದನ್ನು ಸೌಂಡನ್ನ ಇಟ್ಬಿಟ್ರೆ ಕಾಪಿರೈಟ್ ಬರುತ್ತೆ ಅನ್ನೋ ಭಯ. ಇದಕ್ಕಿಂತ ಮೊದಲು ಎರಡು ವೀಡಿಯೋದಲ್ಲಿ ನನಗೆ ಅದ್ರ ಬಗ್ಗೆ ಯಾವುದೇ ನಾಲೆಡ್ಜ್ ಇರಲಿಲ್ಲ. ಯೂಟ್ಯೂಬರ್ಗೆ ನಾನು ಹೊಸಬಳಾಗಿರೋದ್ರಿಂದ ಯಾವುದೋ ಟಿ ವಿನಲ್ಲಿ ಪ್ಲೇ ಆಗ್ತಾಯಿತ್ತು, ಮಕ್ಕಳನ್ನ ನೋಡ್ತಾಯಿದ್ರು, ನಾನಿಲ್ಲಿ ವಾಯ್ಸ್ ಕೊಟ್ಟಿದ್ದೀನಿ. ಸೊ ಅಲ್ಲಿ ಅದು ಕಾಪಿರೈಟ್ ಬಂದಿತ್ತು. ಇದೇ ಥರ ನನಗೆ ಎರಡು ವೀಡಿಯೋದಲ್ಲಿ ಕಾಪಿರೈಟ್ ಬಂದಿದೆ. ಬಟ್ ಮೂರು ವೀಡಿಯೋ ಕಂಟಿನ್ಯೂಸ್ ಬಂದರೆ ಚಾನಲ್ಲೇ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ನನಗೆ ಗೊತ್ತಾಯಿತು. ಬಟ್ ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ಬಟ್ ನನಗದೊಂದು ಭಯ ಇದೆ ಆಯಿತಾ. ಇನ್ನು ಮೂರನೇ ದಿನ ಗಣಪತಿನ ಬಿಡೋ ದಿನ ಇದು ಛದ್ಮವೇಷ ಹಾಕಿದ್ದು. ನಮ್ಮ ಪಾಪುಗೆ ಕೃಷ್ಣನ ಹಾಕಿದ್ದೆ. ಬಟ್ ನಮ್ಮ ಪಾಪು ತುಂಬ ಕ್ಯೂಟಾಗಿ ಕಾಣ್ತಿದ್ದ, ಅದೇನೋ ಕರೆಕ್ಟು. ಬಟ್ ತುಂಬ ಅಳ್ತಾ ಇದ್ದ, ಅಲ್ಲಿ ನಿಲ್ಲೋಕೆ ಕೇಳಿಲ್ಲ. ಐಸ್ ಕ್ರೀಮ್ ಹಾಕ್ಕೊಟ್ಟಿದ್ದೀನಿ.
ಆದರೂ ಕೂಡ ಅವ್ನು ನಿಲ್ತಾನೆ ಇಲ್ಲ. ಒಂದು ಐದು ನಿಮಿಷ ಅಷ್ಟೇ ಅವ್ನು ಸುಮ್ಮನೆ ಇದ್ದಿದ್ದಂದ್ರೆ ಇವಾಗ ಇದಾನಲ್ಲ ಅಷ್ಟೇ. ನಾನು ಅದರಲ್ಲೇ ವಿಡಿಯೋ ಮಾಡಿಕೊಂಡೆ. ಅವ್ನು ತುಂಬ ಹತ್ಬಿಟ್ಟು ಅಲ್ಲಿ ನಿಂತ್ಕೊಂಡ್ಲೇ ಇಲ್ಲ ಅವನು ಈ ಸಲ. ಅದೊಂದು ಬೇಜಾರಾಯಿತು ನನಗೆ, ಇಷ್ಟೆಲ್ಲ ಮಾಡಿ ಅವ್ನು ನನ್ನ ಮಗು ನಿಂತ್ಕೊಂಡಿಲ್ವಲ್ಲ ಅಂಥೇಳಿ. ಇನ್ನು ರಾತ್ರಿ ಗಣಪತಿನ ಮೆರವಣಿಗೆ ಮಾಡೋ ಟೈಮಲ್ಲಿ, ಇನ್ನು ಗಣಪತಿನ ಹೊರಡಿಸೋ ಅಂಥ ಟೈಮಲ್ಲಿ ಮಹಾಮಂಗಳಾರತಿ, ಪ್ರಸಾದ ವಿಸರ್ಜನೆ ಎಲ್ಲನೂ ಮಾಡಿ ಆದ ನಂತರ ಇಲ್ಲಿ ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಭಜನೆ ಮಾಡೋರನ್ನ ಸೌತ್ ಕೇಂದ್ರದಿಂದ ಕರೆಸಿದ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಈ ಭಜನೆನ ನಾವು ರಿಯಲಾಗಿ ನೋಡಿರಲಿಲ್ಲ. ಡಿ ಜೆ ಎಲ್ಲ ಬ್ಯಾನ್ ಅಂತ ಹೇಳ್ತಿದ್ರಲ್ವಾ, ಸೊ ಸಾಂಗ್ ಎಲ್ಲ ಹಾಕಿದ್ರು. ಬಟ್ ಈ ಭಜನೆ ಒಂಥರ ವಿಭಿನ್ನವಾಗಿತ್ತು ನೋಡೋದಕ್ಕೆ, ಎಷ್ಟು ಚೆನ್ನಾಗಿತ್ತು. ಆ ಹೆಣ್ಮಕ್ಳು, ಆ ಗಂಡು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಅವರೆಲ್ಲ ಆ ಥರ ಡ್ಯಾನ್ಸ್ ಎಲ್ಲ ಮಾಡಿ ಸೌಂಡ್ ನೀವು ಕೇಳಿಬಿಟ್ಟಿದ್ರೆ ತುಂಬ ಚೆನ್ನಾಗಿರೋದು. ಬಟ್ ಏನು ಮಾಡೋದು, ಎಕ್ಸ್ಟ್ರಾ ಸಾಂಗ್ಸ್ನೆಲ್ಲ ಪ್ಲೇ ಮಾಡಿದ್ದಾರೆ, ಅದಕ್ಕೋಸ್ಕರ ನಾನು ಹಾಕಲಿಲ್ಲ ಅಷ್ಟೇ. ಬಟ್ ನಮ್ಮ ಊರಿನ ಗಣಪತಿಯ ವಿಸರ್ಜನೆ ಈ ರೀತಿ ಇತ್ತು. ನಾವೆಲ್ಲರೂ ಹೋಗಿದ್ವಿ ಮೆರವಣಿಗೆಗೆ. ನಾನು ಫಸ್ಟ್ ಇಯರ್ ಹೋಗಿದ್ದೆ, ಅದಾದಮೇಲೆ ತ್ರೀ ಇಯರ್ಸ್ ನಾನು ಹೋಗಿರಲಿಲ್ಲ. ಬಟ್ ಈ ವರ್ಷ ಹೋಗಿದ್ದೆ. ಭಜನೆ ಇದ್ದಿದ್ರಿಂದಾಗಿ ನಮ್ಮ ಮನೆಯವ್ರು ಹೋಗುವ ಅಂತ ಹೇಳಿದರು. ಇದು ನಮ್ಮ ಗಣಪತಿ ನೋಡಿ, ನಮ್ಮ ಏರಿಯಾ ಗಣಪತಿ. ತುಂಬ ದೊಡ್ಡ ಗಣಪತಿ ಇತ್ತು ಈ ಸಲ, ತುಂಬಾ ಚೆನ್ನಾಗಿತ್ತು. ನಮಗೂ ತುಂಬ ಖುಷಿ ಆಯಿತು. ಒಂದು ರೌಂಡ್ ಅಲ್ಲಿ ತನಕ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ ಬಂದು ಮತ್ತೆ ಹೊಳೆ ಕಡೆಗೆ ಹೊರಟಿರುವಂಥ ಗಣಪತಿ ಇವಾಗ. ಇದು ಮೂರು ದಿನದ ನಮ್ಮ ಗಣಪತಿ ಹಬ್ಬದ ನಮ್ಮ ಏರಿಯಾದ ಸಂಭ್ರಮ ಈ ರೀತಿ ಇತ್ತು. ನಿಮ್ಮೂರಲ್ಲಿ ನೀವೆಲ್ಲ ಯಾವ ರೀತಿ ಗಣಪತಿ ಹಬ್ಬನ ಆಚರಿಸಿದ್ರಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ಇನ್ನು ಮುಂದೆ ನನ್ನ ಡಯಟ್ ರೊಟೀನು, ನನ್ನ weightlossjourney ಕೂಡ ಕಂಟಿನ್ಯೂ ಆಗುತ್ತೆ. ಪ್ಲೀಸ್ ಇದೇ ಥರ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. Thanks for watching.